ಎಷ್ಟು ರೋಸ್ಟ್ ಮಾಡಿಕೊಟ್ರು ರೋಸ್ಟ್ ಇಲ್ಲ, ರೋಸ್ಟ್.
ರೋಸ್ಟ್ ಇರಬೇಕು, ಅವಾಗಲೇ ದೋಸೆ ಅನ್ಸ್ಕೊಳೋದು. ಇವ್ರು ಬರೀ ದೋಸೆ ಅಷ್ಟೇ, ಇವ್ರಿಗೆಲ್ಲ ಮಸಾಲೆ ದೋಸೆ ಎಲ್ಲ ಮಾಡಕ್ ಬರಲ್ಲ guys.
Hi friends, welcome back to my YouTube channel. ನಾನು ನಿಮ್ಮ ಭವ್ಯ. ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ಈ ವ್ಲಾಗ್ನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಇವತ್ತು
ಇವಳು ಎಂತ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದಾಳೆ ಗಾಯ್ಸ್.
ಇನ್ನು ರೆಡಿಯಾಗಿಲ್ಲ ಗೈಸ್.
ನೋಡಿ ಗಾಯ್ಸ್ ಹೆಂಗೆ ಕಾಣ್ತಿದ್ದಾಳೆ.
ಇದು ಬಿಫೋರು, ಆಫ್ಟರ್, ಆಮೇಲೆ.
ಸೊ ನಾನು ಕೂಡ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಇಡ್ಲಿ ಸಾಂಬಾರು ಕೂಡ ರೆಡಿ ಮಾಡಿದ್ದೆ. ಹಾಗೆ ಅಷ್ಟರಲ್ಲಿ ಸ್ವಲ್ಪ ಹಾಲು ಬೇಕು ಅಂದ್ಲು ಅಂತ ಜ್ಞಾನ್ವಿಗೆ ಹಾಲನ್ನ ಬಿಸಿ ಮಾಡಿಕೊಟ್ಟು ಇವತ್ತು ಮೇಕಪ್ ಮಾಡಿದ್ದು.
ಮತ್ತು ನಾನು ಕೂಡ ಇವಳಿಗೆ
ಸಿಂಪಲಾಗಿ ಮೇಕಪ್ ಮಾಡೋದು ಹೇಗೆ ಅಂತ ಏನಾದರೂ ನಿಮಗೆ ಡೀಟೇಲ್ಸ್ ಬೇಕಂದರೆ ನನಗೆ ಕಮೆಂಟ್ ಹಾಕೋದ್ರಿಂದ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಜಸ್ಟ್ ಮೇಕ್ ಓವರ್ ಮಾಡೋದನ್ನೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೋಡಿ, ನಾನು ಸಿಂಪಲ್ಲಾಗಿ ಮೇಕಪ್ ಮಾಡಿರೋದು ಇವಳಿಗೆ. ತುಂಬ ಏನು ಓವರಾಗಿ ಮೇಕಪ್ ಮಾಡಿಲ್ಲ, ಅವಳು ಸಿಂಪಲ್ಲಾಗಿ ಬೇಕಂತ ಕೇಳಿದ್ದು. ಸೊ ಹಾಗಾಗಿ ಸಿಂಪಲ್ಲಾಗಿ ಮೇಕಪ್ನ ಮಾಡಿಕೊಟ್ಟಿದ್ದೆ. ನೋಡಿ ಗಾಯ್ಸ್, ಇವಾಗ ಫೈನಲ್ ಲುಕ್ ಹೇಗಿದೆ ಅಂತ ನೀವು ನೋಡ್ಬೋದು. ಸಿಂಪಲ್ಲಾಗಿ ಕಾಣ್ತಿದ್ದಾಳೆ. ಲಿಪ್ಸ್ಟಿಕ್ ಅಂತೂ ಸಖತ್ತಾಗಿ ಕಾಣ್ತಾ ಇದೆ ಕಲರ್ ಬರೋದು. ಸೊ ನಾನು ಕೂಡ ಅದಾದಮೇಲೆ ಇವತ್ತು ಈವ್ನಿಂಗು ಅವಳ ಬರ್ಡೇ ಇತ್ತು ಅಂತ ಇಸ್ಕಾನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದು. ನಾನು ಜ್ಞಾನ್ವಿ ಇಲ್ಲಿಂದ ಹೊರಟ್ವಿ.
ತನ್ವಿ
ಅವಳು ಅಲ್ಲಿಂದ ಆಫೀಸಿಂದ ಹಾಗೆ ಬಂದು ಇಸ್ಕಾನ್ ಹತ್ರನೇ ಜಾಯಿನ್ ಆದ್ಲು.
ನೋಡಿದೆ ನೋಡಿದೆ ನಡಿ.
ಸಿಂಗಲ್ ಕಳ್ಸಿದ್ನಾ?
ಹ್ಞೂ
ಸಿಂಗಲ್ ಫೋಟೋ ಎಲ್ಲಿ ಕಳ್ಸಿದ್ದೀನಿ?
ನೋಡಿ ಗೈಸ್, ಚೆನ್ನಾಗಿಲ್ಲ ಅಂತ ಬರಲ್ಲ ಬರಲ್ಲ ಅಂತಿದ್ದಾಳೆ.
ಲಿಪ್ಸ್ಟಿಕ್ ಇದೆ ನೋಡಿ.
ನೋಡಿ ಲಿಪ್ಸ್ಟಿಕ್ ಇಲ್ಲ ಅಂತ ಬರಲ್ಲ ಬರಲ್ಲ ಅಂತಿದ್ದಾಳೆ ಗೈಸ್ ಅವಳು.
ಸೊ ಅಲ್ಲಿಂದ ನಾವು ಕೂಡ ಅಲ್ಲಿ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳ್ಕೊಂಡು ಒಳಗಡೆ ಎಂಟ್ರಿ ಕೊಟ್ಟಿದ್ದು. ತುಂಬ ಸಖತ್ತಾಗಿತ್ತು. ಒಂದೊಂದು ಸ್ಟೆಪ್ಸಲ್ಲೂ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ನೂರ ಎಂಟು ಬಾರಿ ಅದು ಮಾಡಿರೋದಂತೂ ಅಲ್ಟಿಮೇಟ್ ಪ್ಲ್ಯಾನು, ಸಖತ್ತಾಗಿದೆ ಅಂತ ಅನ್ನಿಸ್ತು. ಸೊ ನಾವು ಕೂಡ ಟೋಟಲಲ್ಲಿ ಆ ನೂರ ಎಂಟು ಬಾರಿ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನನ್ನ ಮಗಳು ಕೂಡ ಒಂದೊಂದೇ ಸ್ಟೆಪ್ನ ಚೆನ್ನಾಗಿ ಆ ಇದನ್ನು ಒಂದು ಶ್ಲೋಕನ ಹೇಳ್ಕೊತ ಹೇಳ್ಕೊತ ಬರ್ತಾಯಿದ್ಲು. ಅವಳು ಆ್ಯಕ್ಚುಲಿ ತುಂಬ ಫ್ಯಾನ್, ಕೃಷ್ಣ ಅಂದರೆ ತುಂಬ ಇಷ್ಟ ಅವಳಿಗೆ. ಯಾಕಂದರೆ ಎವ್ರಿ ಡೇ ಮಾರ್ನಿಂಗ್ ಕೃಷ್ಣನ ನೆನೆಸ್ಕೊತಾನೆ ಇರ್ತಾಳೆ. ಸೊ ಹಾಗಾಗಿ ಅವಳಿಗೆ ಅಲ್ಲಿ ಕರ್ಕೊಂಡು ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಇವಳ ಬರ್ಡೇ ದಿನವೇ ಅಲ್ಲಿಗೆ ಹೋಗಬೇಕು ಅಂತ ಇತ್ತು, ಏನೋ ಗೊತ್ತಿಲ್ಲ. ಸೊ ನಾವು ಕೂಡ ಇವತ್ತು ಫೈನಲಿ ಇಸ್ಕಾನ್ temple ಗೆ ಹೊರಟಿದ್ದು. ಅದೇನೋ ಗೊತ್ತಿಲ್ಲ ನನಗೆ ಶ್ರೀಕೃಷ್ಣ ಅಂದರೆ ತುಂಬ ಒಂದು ಲವ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕೃಷ್ಣನ ಮೇಲೆ ಪ್ರೀತಿ ಜಾಸ್ತಿ ಇರಬೇಕಂತೆ. ಸೊ ನಾವೇನು ಕೇಳಿದ್ರೂ ಇಲ್ಲ ಅಂತ ಹೇಳಲ್ವಂತೆ. ಯಾವಾಗಲೂ ಹೇಳ್ತಾರೆ, ಹೇಳ್ತಾನೆ ಇರ್ತಾರೆ ಕೃಷ್ಣ, ಶ್ರೀಕೃಷ್ಣ ಅವರು, ನಿನ್ನ ಹಣೆ ಬರಹದಲ್ಲಿ ನೀನು ಪ್ರಯತ್ನ ಮಾಡಿದ್ರೆ ಸಿಗುತ್ತೆ ಅಂತ ಬರೆದ್ರೆ ಅದು ಸಿಕ್ಕೇ ಸಿಗುತ್ತೆ, ನೀನು ಪ್ರಯತ್ನ ಮಾಡಬೇಕು ಅನ್ನೋದನ್ನು ಯಾವಾಗಲೂ ಹೇಳ್ತಿರ್ತಾರೆ. ಅದು ನಾನು ಯಾವಾಗಲೂ ಅಳವಡಿಸ್ಕೊತೀನಿ. ಹೌದು, ನಾನು ಟ್ರೈಯೇ ಮಾಡ್ದೇ ಅಂದರೆ ಪ್ರಯತ್ನನೇ ಮಾಡ್ದಲೇ ನನಗೆ ಇಂಥದ್ದು ಬೇಕು, ಅದ್ರ ಮೇಲೆ ಕೆಲಸ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿ ಅದನ್ನು ನೋಡಿಕೊಂಡು ನೆಕ್ಸ್ಟು ಜ್ಞಾನ್ವಿಗೆ ಶಾರ್ಟ್ ಮೂವಿ ಲಿಟಲ್ ಕೃಷ್ಣ ತೋರಿಸೋಣ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಈ ಮೂವಿನ ತೋರಿಸ್ಕೊಂಡು, ಸೊ ಚೆನ್ನಾಗಿತ್ತು ಮೂವಿ, ಸಿಂಪಲ್ಲಾಗಿದೆ, ಸಖತ್ತಾಗಿದೆ, ನೋಡ್ಬೋದು. ಮಕ್ಕಳಿಗಂತೂ ತುಂಬ ಕ್ಯೂಟಾಗಿರುತ್ತೆ.
ನಾವು ಅವಳ ಜೊತೆ ಮೂವಿ ನೋಡ್ತಾ ನೋಡ್ತಾ ಚಿಕ್ಕ ಮಕ್ಳ ಥರ ನೋಡ್ತಾ ಕುತ್ಕೊಂಡ್ಬಿಟ್ವಿ. ಸೊ ಅಲ್ಲಿಂದ ನಾವು ಪ್ರಸಾದ ತಗೊಂಡು ಸೊ ನೆಕ್ಸ್ಟು ನಾವು ಕೂಡ ಮನೆಗೆ ಹೊರಡೋಣ ಅಂತ ಬಂದಿದ್ದು. ಅದರಲ್ಲಿ ಇದೊಂದು ಫೋಟೋ ತೊಗೋಬೇಕು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡು ಅಂತ ಇದ್ಲು. ನಾನು ವೀಡಿಯೋನೇ ಆನ್ ಮಾಡ್ದಲೇ ಸುಮ್ಮನೆ ಫೋನ್ ಇಟ್ಕೊಂಡು ಫೋಸ್ ಕೊಡ್ತಾ ಇದ್ದೆ. ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಈಗ ಟೈಮು ಒಂಬತ್ತು ನಲವತ್ತು.
ನನಗೆ ನೀನು ಅಷ್ಟು ಜನದ ಎದುರುಗಡೆ ಮಾಡಿದ್ದೆ. ನಾನು ಅದೇ ಒಳ್ಳೆ ಪೋಸು ಕೊಟ್ಟಿದ್ದೆ ಗೈಸ್ ಫೋಟೋಗೆ.
ಪೋಸ್ ಕೊಟ್ಟಿದ್ಲು ಅಲ್ಲಿ. ನಾನು ಅಲ್ಲಿಬ್ರು ಹುಡ್ಗ ಹುಡ್ಗಿ ನಿಂತಿದ್ರು ಗಾಯ್ಸ್, ಅವ್ರೇನೋ ಮಾತಾಡ್ತಿದ್ರು.
ಆಮೇಲೆ ಇವ್ರೇನು ಹೇಳ್ತಾರೆ, ಯಾರಾದರೂ ನಿಂತ್ಕೊಳ್ಳಿ, ನಮ್ಗದು ಬೇಡ, ಅವ್ರು ಏನಾದ್ರು ಮಾತಾಡ್ಕೊಳ್ಳಿ.
ತಳಿ ನೋಡಿ ಗಾಯ್ಸ್, ಎಷ್ಟು ರೋಸ್ಟ್ ಮಾಡಿಕೊಟ್ರು ರೋಸ್ಟ್ ಇಲ್ಲ, ರೋಸ್ಟ್
ರೋಸ್ಟ್ ಇರಬೇಕು, ಅವಾಗಲೇ ದೋಸೆ ಅನ್ಸ್ಕೊಳೋದು. ಇವ್ರು ಬರೀ ದೋಸೆ ಅಷ್ಟೇ, ಇವ್ರಿಗೆಲ್ಲ ಮಸಾಲೆ ದೋಸೆ ಎಲ್ಲ ಮಾಡಕ್ಕೆ ಬರಲ್ಲ ಗೈಸ್.
ಬರುತ್ತೆ ಗಾಯ್ಸ್. ಆದರೆ ನೋಡಿ, ಒಂದಿನ ನಾನು ಅದು ರೆಸಿಪಿನೇ ಅಪ್ಲೋಡ್ ಮಾಡ್ತೀನಿ,
ನೋಡಿ ಹಂಗಾದ್ರೆ ನಮಗೂ ಬರುತ್ತೆ.
ನೋಡ್ತಾ ಇರಿ ಗಾಯ್ಸ್.
ಏನಿದು?
ಗರಿ ಗರಿ ದೋಸೆ ರೆಡಿಯಾಗಿದೆ. ಆದರೆ ಚಟ್ನಿ ಮಾಡಿದಾಳೆ ಗೈಸ್. ನೋಡಿ, ಕಾಯಿ ಬೇರೆ ಸರಿಯಾಗಿ ರುಬ್ಬಲ್ಲ ಗೈಸ್, ಅರ್ಧಂಬರ್ಧ ಕಾಯಿ ರುಬ್ಬಿದಾಳೆ, ಅದಕ್ಕೆ ಅದು ಹಂಗಾಗಿರೋದು.
ಏನಾಗಿದೆ?
ಸೊ ನಾನು ಇವತ್ತಿಗೆ ಈ ಲಾಂಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Keep watching my YouTube channel. Every ಎಲ್ರಿಗೂ ಬಾಯ್ ಬಾಯ್.